ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು LK Atiq. ನಾನು ಪ್ರಧಾನ ಕಾರ್ಯದರ್ಶಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಪ್ರತಿಯೊಂದು ಮನೆಗೆ ಕುಡಿಯೋ ನೀರಿನ ಸೌಕರ್ಯ ಕಲ್ಪಿಸಬೇಕು ಎನ್ನುವುದು ಸರ್ಕಾರದ ಆಶಯ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಜಲ್ ಜೀವನ್ ಮಿಷನ್ ಎಂಬ ಒಂದು ಕಾರ್ಯಕ್ರಮವನ್ನು ತಂದಿದೆ. ಇದರಡಿಯಲ್ಲಿ ಪ್ರತಿ ಮನೆಗೆ ವೈಯಕ್ತಿಕ ನಳದ ಕನೆಕ್ಷನ್ ಕೊಡುವಂತಹ ಕಾರ್ಯಕ್ರಮವನ್ನು ನಾವು ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೇವೆ. ಕರ್ನಾಟಕದಲ್ಲಿ 90 ಲಕ್ಷ ಗ್ರಾಮೀಣ ಕುಟುಂಬಗಳಿವೆ. ಅವರುಗಳ ಪೈಕಿ ಸದ್ಯಕ್ಕೆ ಒಂದು 25 ಲಕ್ಷ ಕುಟುಂಬಗಳಿಗೆ ಮನೆ ಕನೆಕ್ಷನ್ ಇದೆ. ಉಳಿದವರಿಗೆ ಮನೆಗೆ ನಲ್ಲಿ ಕನೆಕ್ಷನ್ ಇಲ್ಲ. ಅವರು ಸಾರ್ವಜನಿಕ ನಲ್ಲಿ ಇರೋ ಕಡೆ ಹೋಗಿ ನೀರು ತಗೊಂಡು ಬರ್ತಾರೆ. ಮನೆಯವರು, ವಿಶೇಷವಾಗಿ ಮಹಿಳೆಯರು ನೀರಿಗಾಗಿ ಇನ್ನೊಂದು ಕಡೆ ಹೋಗಬಾರ್ದು, ಅದಕ್ಕಾಗಿ ತುಂಬಾ ಶ್ರಮ ಪಡಬಾರ್ದು. ಎಲ್ಲರಿಗೂ ಅನುಕೂಲ ಆಗಬೇಕು, ವಿಶೇಷವಾಗಿ ಮಹಿಳೆಯರಿಗೆ ಅನುಕೂಲ ಆಗಬೇಕು ಒಂದು. ಎರಡನೇದು, ಆರೋಗ್ಯದ ದೃಷ್ಟಿಯಿಂದ ಶುದ್ಧ ಕುಡಿಯುವ ನೀರು ಪ್ರತಿಯೊಂದು ಮನೆಗೆ ತಲುಪಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಜಲ್ ಜೀವನ್ ಮಿಷನ್ ಅಲ್ಲಿ ಪ್ರತಿ ಮನೆಗೆ ನಳ ಕೊಡುವಂತಹ ಯೋಜನೆ ಬಂದಿದೆ. ಈ ಯೋಜನೆಯನ್ನ ರಾಜ್ಯ ಸರ್ಕಾರ ಮನೆ ಮನೆಗೆ ಗಂಗೆ ಎಂಬ ಯೋಜನೆಯನ್ನು ಹೆಸರು ಕೊಟ್ಟು ನಾವು ಅನುಷ್ಠಾನ ಮಾಡ್ತಾ ಇದ್ದೇವೆ. ಈ ವರ್ಷದಿಂದ ಇದರ ಅನುಷ್ಠಾನ ಆರಂಭವಾಗಿದೆ. ಬಹುಮುಖ್ಯವಾಗಿ ಈ ಯೋಜನೆಯನ್ನ ಅನುಷ್ಠಾನ ಮಾಡುವಂತಹ ಜವಾಬ್ದಾರಿ ಗ್ರಾಮ ಪಂಚಾಯತಿ ಇರ್ತದೆ, ಸಮುದಾಯದಿರ್ತದೆ. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ಚುನಾಯಿತ ಸದಸ್ಯರು ಮತ್ತು ಗ್ರಾಮದಲ್ಲಿರುವಂತಹ ಎಲ್ಲ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮದ ಅನುಷ್ಠಾನಕ್ಕಾಗಿ ಮುಂದೆ ಬಂದು ಒಂದು ಸಮೀಕ್ಷೆ ಮಾಡಬೇಕು. ನಮ್ಮ ಗ್ರಾಮದಲ್ಲಿ ಎಷ್ಟು ಒಟ್ಟು ಕುಟುಂಬಗಳಿವೆ, ಆ ಕುಟುಂಬಗಳ ಪೈಕಿ ಎಷ್ಟು ಕುಟುಂಬಗಳಿಗೆ ಮನೆಗೆ ನಲ್ಲಿ ಕನೆಕ್ಷನ್ ಇದೆ, ಇನ್ನು ಉಳಿದವರಿಗೆ ನಾವು ನಲ್ಲಿ ಕನೆಕ್ಷನ್ ಕೊಡಬೇಕು ಅಂದ್ರೆ ಏನ್ ಮಾಡ್ಬೇಕು, ಯಾವ ಮಾದರಿಯಲ್ಲಿ ನಾವು ನಲ್ಲಿ ಕನೆಕ್ಷನ್ ಕೊಡಬೇಕು, ಅದಕ್ಕೆ ಪೈಪ್ಲೈನ್ ಹಾಕ್ಬೇಕಾ, ಅದಕ್ಕೆ ಓವರ್ ಹೆಡ್ ಟ್ಯಾಂಕ್ ಒಂದು ಬೇಕಾ, ಇದನ್ನೆಲ್ಲ ನೋಡ್ಕೋಬೇಕಾಗ್ತದೆ. ಜೊತೆಗೆ ನೀರಿನ ಮೂಲ ಏನಿದೆ, ಇರೋ ಬೋರ್ವೆಲ್ ಸಾಕಾಗ್ತದ? ಯಾಕಂತ ಹೇಳಿದ್ರೆ ಇದಕ್ಕೆ ಒಂದು ಮಾನದಂಡ ಇದೆ. ಪ್ರತಿ ಒಬ್ಬ ವ್ಯಕ್ತಿಗೆ 55 ಲೀಟರ್ ಪ್ರತಿದಿನ ನೀರು ಕೊಡಬೇಕು ಅಂತ. ಆ ಒಂದು ಮಾನದಂಡದ ಪ್ರಕಾರ ನೀರು ಸರಬರಾಜು ಮಾಡಬೇಕಾದ್ರೆ ಸಾಕಷ್ಟು ನೀರು ಆ ಗ್ರಾಮಕ್ಕೆ ಲಭ್ಯವಿದೆಯೇ, ಇರುವಂತಹ ಬೋರ್ವೆಲ್ ಸಾಕಾಗುತ್ತದ ಅಥವಾ ಹೊಸ ಬೋರ್ವೆಲ್ ಹಾಕೋ ಒಂದು ಅವಶ್ಯಕತೆ ಇದೆಯಾ, ಈಗ ಒಂದು ಓವರ್ ಹೆಡ್ ಟ್ಯಾಂಕ್ ಊರಲ್ಲಿ ಇದೆಯಾ, ಇಲ್ಲದೆ ಇದ್ರೆ ಅದನ್ನ ಮಾಡ್ಬೇಕಾ, ಮತ್ತು ಪ್ರತಿ ಒಂದು ಓಣಿಯಲ್ಲಿ ಪೈಪ್ಲೈನ್ ನೆಟ್ವರ್ಕ್ ಆಲ್ರೆಡಿ ಹಾಕಿದ್ದಾರಾ, ಹಾಕ್ಲಿಲ್ಲ ಅಂದ್ರೆ ಎಲ್ಲಿ ಹಾಕಿಲ್ಲ, ಅಲ್ಲಿ ಹಾಕ್ಬೇಕಾದ್ರೆ ಏನೇನು ಕ್ರಮ ತಗೋಬೇಕು, ಇದನ್ನೆಲ್ಲ ಸಮಗ್ರವಾಗಿ ಒಂದು ಸಮೀಕ್ಷೆ ಮಾಡಿ ಇಂಜಿನಿಯರ್ಗಳನ್ನ ಕರೆಸ್ಕೊಂಡು ಅದಕ್ಕೆ ಒಂದು ಡಿಸೈನ್ ಮಾಡಿಬಿಟ್ಟು ಆ ಡಿಸೈನ್ ಎಷ್ಟು ವೆಚ್ಚ ಆಗುತ್ತೆ, ಆ ವೆಚ್ಚ, ಆ ಒಂದು ಎಸ್ಟಿಮೇಟೆಡ್ ಕಾಸ್ಟ್ ನ ಒಂದು ಯೋಜನೆ ಅಂತ ಮಾಡಿಬಿಟ್ಟು ಇಒ ಅವರ ಮೂಲಕ ಮತ್ತು Assistant Executive Engineer water supply ಅವರ ಮೂಲಕ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಜಿಲ್ಲಾ ನೀರು ಮತ್ತು ನೈರ್ಮಲ್ಯ ಸಮಿತಿ ಅನ್ನೋ ಒಂದು ಸಮಿತಿ ಇದೆ. ಆ ಸಮಿತಿಯ ಮುಂದೆ ಮಂಡಿಸಿ ಅವರ ಅನುಮೋದನೆ ಪಡೆದುಕೊಂಡು ಟೆಂಡರ್ ಕರೆದು ಈ ಕೆಲಸವನ್ನು ಅನುಷ್ಠಾನ ಮಾಡಬೇಕಾಗ್ತದೆ.
ಈ ಕೆಲಸದಲ್ಲಿ ಎರಡು ಮುಖ್ಯವಾದ ಭಾಗಗಳಿವೆ. ಒಂದು, ಏನು ನೀರು ಸರಬರಾಜು ಮಾಡುವಂತಹ ಒಂದು ವ್ಯವಸ್ಥೆ ಇದೆಯಲ್ಲ, ಕೊಳವೆ ಬಾವಿ, ಓವರ್ ಹೆಡ್ ಟ್ಯಾಂಕು ಮತ್ತೆ ಪೈಪ್ ಲೈನ್. ಎರಡನೇದು, ಪ್ರತಿ ಮನೆಗೆ ಕನೆಕ್ಷನ್ ಕೊಡಬೇಕಾದ್ರೆ ಹಳ್ಳಿಯಲ್ಲಿರುವಂತಹ ಆಂತರಿಕ ಏನು ವಿಸ್ತರಣಾ ನೆಟ್ವರ್ಕ್ ಅಂತ ಹೇಳ್ತೀವಿ, ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಅಂತ ಹೇಳ್ತೀವಿ, ಅದು ಇವೆರಡನ್ನು ಬೇರ್ಪಡಿಸ್ಬಿಟ್ಟು ಹಳ್ಳಿಯಲ್ಲಿ ಆಂತರಿಕ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ಗೆ ಎಷ್ಟು ವೆಚ್ಚ ಆಗ್ತದೆ ಅದರ 10% ಸಮುದಾಯ ಭರಿಸಬೇಕು ಅನ್ನೋ ಒಂದು ಗೈಡ್ಲೈನ್ ಕೂಡ ಇದೆ. ಯಾಕೆ ಈ ತರ ಇದೆ ಅಂತ ನಾವು ಕೇಳಬಹುದು. ಇವತ್ತು ಈ ಕಾರ್ಯಕ್ರಮ ಏನಿದೆ ಇದನ್ನ ಸಮುದಾಯ ಸಂಪೂರ್ಣವಾಗಿ ಇದರಲ್ಲಿ ಭಾಗವಹಿಸಬೇಕು. ಇದಕ್ಕೆ ಏನು ವೆಚ್ಚ ಆಗ್ತಾ ಇದೆ, ಎಷ್ಟು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಯಾವ ರೀತಿ ನಾವು ಈ ಕೆಲಸವನ್ನು ಮಾಡಬಹುದು ಅನ್ನೋದು ಒಂದು ಕಾಳಜಿ ಸಮುದಾಯಕ್ಕೆ ಇರಬೇಕಾಗ್ತದೆ. ಎರಡನೇದು, ಈ ಏನು ಆಸ್ತಿ ನಾವು ಇದರ ಮೂಲಕ ನಾವು ಇವತ್ತು ಸೃಜನೆ ಮಾಡ್ತೀವಿ, ಆ ಆಸ್ತಿ ನಮ್ಮದು, ಅದನ್ನು ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು, ನೋಡ್ಕೊಂಡು ಹೋಗ್ಬೇಕು. ಇದು ಇವತ್ತು ಮಾಡಿದ್ವಿ, ನಾಳೆ ಕೆಟ್ಟೋಯ್ತು, ಒಳ್ಳೆ ಗುಣಮಟ್ಟದ ಪೈಪ್ಲೈನ್ ಹಾಕ್ಲಿಲ್ಲ, ಪೈಪ್ಲೈನ್ ಸರಿಯಾದ ಆಳದಲ್ಲಿ ಅದನ್ನ ಹಾಕಿಲ್ಲ, ಈ ಎಲ್ಲ ಸಮಸ್ಯೆಗಳು ನಾಳೆ ಬರ್ತವೆ. ಎಲ್ಲ ಇಂಜಿನಿಯರ್ಗಳಿಗೆ ಬಿಟ್ಬಿಟ್ರೆ ಅಥವಾ ಗುತ್ತಿಗೆದಾರರಿಗೆ ಬಿಟ್ಬಿಟ್ರೆ ಈ ಸಮಸ್ಯೆಗಳು ಬರ್ತವೆ. ಈ ಸಮಸ್ಯೆಗಳು ಬರ್ದೇ ಇರುವಾಗ ನೋಡ್ಕೋಬೇಕಾದ್ರೆ ಸಮುದಾಯ ಸಂಪೂರ್ಣವಾಗಿ ಇದರಲ್ಲಿ ಪಾಲ್ಗೊಳ್ಬೇಕಾಗ್ತದೆ. ಆದ್ರಿಂದ ಸಮುದಾಯ ಕೂಡ ಸ್ವಲ್ಪ ಮಟ್ಟಿಗೆ ತಮ್ಮ ಒಂದು ದೇಣಿಗೆ ಇದರಲ್ಲಿ ಕೊಡಬೇಕು. ಆ ದೇಣಿಗೆ ಪ್ರತಿಯೊಂದು ಕುಟುಂಬದಿಂದ ತಾವು ಎತ್ಕೋಬಹುದು ಅಥವಾ ದಾನಿಗಳು ಸಿಕ್ಕಿದ್ರೆ ದಾನಿಗಳ ಮೂಲಕ ತಗೋಬಹುದು. ಒಟ್ಟಾರೆ ಈ ಒಂದು ಸಮುದಾಯದ ಪಾಲ್ಗೊಳ್ಳುವಿಕೆ 10% ಅನುದಾನ ಭರಿಸುವ ಮೂಲಕ ಅದನ್ನ ನಾವು ಸರ್ಕಾರ ಕಡ್ಡಾಯ ಮಾಡಿದೆ. ಅದು ಇವತ್ತು ಈ ಸಮುದಾಯ ಪೇಮೆಂಟ್ ಮಾಡಿ ಯೋಜನೆಯನ್ನು ಅನುಷ್ಠಾನ ಮಾಡಿ ಯಶಸ್ವಿ ಆದಾಗ ಒಂದು ವರ್ಷ ಚೆನ್ನಾಗಿ ನಡ್ಸ್ಕೊಂಡು ಹೋದ್ರೆ ಆ 10% ಏನು ಸಮುದಾಯ ಕೊಟ್ಟಿರ್ತದೆ, ಆ 10% ಸರ್ಕಾರ ಸಮುದಾಯಕ್ಕೆ ವಾಪಸ್ ಹೊಳ್ಳಿ ಕೊಡ್ತದೆ. ಅದನ್ನ ಆ ಗ್ರಾಮ ಪಂಚಾಯತಿಯ ನಿಧಿ ಆಗ್ತದೆ, ಗ್ರಾಮ ಪಂಚಾಯತಿ ಅದನ್ನು ಬಳಸ್ಕೊಳ್ಬಹುದು. ಆದ್ರಿಂದ ಈ ಒಂದು ಜಲ ಜೀವನ್ ಮಿಷನ್ ಯೋಜನೆಯನ್ನ ಸಫಲ ಮಾಡಬೇಕಾದ್ರೆ ನಾವೆಲ್ಲರೂ ಸೇರ್ಕೊಂಡು ಕೆಲಸ ಮಾಡೋಣ, ಎಲ್ಲರೂ ಭಾಗವಹಿಸೋಣ. ವಿಶೇಷವಾಗಿ ಸಮುದಾಯವನ್ನು ಸಕ್ರಿಯವಾಗಿ ಪಾಲ್ಗೊಳ್ಳುವಂತಹ ದಿಕ್ಕಿನಲ್ಲಿ ನಾವು ಕೆಲಸ ಮಾಡೋಣ ಅಂತ ನಾನು ಹಾರೈಸ್ತೇನೆ. ಮುಖ್ಯವಾಗಿ ಗ್ರಾಮ ಪಂಚಾಯತಿ ಈಗ ಆಡಳಿತ ಅಧಿಕಾರಿಗಳನ್ನ ನಾವು ನೇಮಿಸ್ತೀವಿ. ಗ್ರಾಮ ಪಂಚಾಯತಿಯ ಆಡಳಿತ ಅಧಿಕಾರಿಗಳು, ಗ್ರಾಮ ಪಂಚಾಯತಿಯ PDOಗಳು ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಏನು ವಾಟರ್ ಮ್ಯಾನ್ಗಳಿದ್ದಾವೆ, ಪಂಪ್ ಆಪರೇಟರ್ಗಳಿದ್ದಾರೆ, ಅವರು ಎಲ್ಲರೂ ಸೇರ್ಕೊಂಡು ಸಮುದಾಯವನ್ನು ಕರೆಸ್ಬಿಟ್ಟು ಗ್ರಾಮ ಸಭೆಯನ್ನು ಮಾಡಿಬಿಟ್ಟು, ಇದು ನಿಮ್ಮ ಮನೆಗೆ ಪ್ರತಿ ಮನೆಗೆ ನಳ ಕೊಡುವಂತಹ ಯೋಜನೆ ಬಂದಿದೆ, ಇದಕ್ಕೆ 90% ಅನುದಾನ ಸರ್ಕಾರ ಕೊಡ್ತದೆ, 10% ಅನುದಾನ ಸಮುದಾಯ ಕೊಡ್ತದೆ, ಗ್ರಾಮ ಪಂಚಾಯತಿ 15 ಹಣಕಾಸಿನಿಂದಲೂ ಕೂಡ ಅನುದಾನ ಭರಿಸ್ತದೆ. ನಾವೆಲ್ಲರೂ ಸೇರ್ಕೊಂಡು ಈ ಒಂದು ಯೋಜನೆಯನ್ನು ಸಫಲ ಮಾಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಇದರ ಜೊತೆಗೆ ಏನು ನೀರಿನ ಮೂಲಗಳ ಸುಸ್ಥಿರತೆಯನ್ನು ನಾವು ಕಾಪಾಡಬೇಕು ಅಂತ ಹೇಳಿದ್ರೆ ಇವತ್ತು ನಾವು ನರೇಗಾ ಯೋಜನೆಯನ್ನು ಕೂಡ ಇದಕ್ಕೆ ಬಳಸ್ಕೋಬಹುದು. ಈಗ ನರೇಗಾ ಯೋಜನೆಯಲ್ಲಿ ನಾವು ಒಂದು ಚೆಕ್ ಡ್ಯಾಮ್ ಕಟ್ಟೋದಾಗ್ಲಿ ಅಥವಾ ಗ್ರೌಂಡ್ ವಾಟರ್ ರೀಚಾರ್ಜ್ ಸ್ಟ್ರಕ್ಚರ್ ಕೊಡೋದಾಗ್ಲಿ, ಆ ಬೋರ್ವೆಲ್ ಸುತ್ತಲೂ ಒಂದು ಗುಂಡಿ, ಇಂಗು ಗುಂಡಿ ಮಾಡಿಬಿಟ್ಟು ಆ ಇಂಗು ಗುಂಡಿಯಲ್ಲಿ ಮಳೆ ನೀರು ಅಲ್ಲಿ ಹರಿಸಿ ಅಂತರ್ಜಲದ ಮರುಪೂರ್ಣ ಮಾಡುವಂತ ಕೆಲಸ ಕೂಡ ನಾವು ನರೇಗಾದಲ್ಲಿ ಮಾಡ್ಕೋಬಹುದು. ಈ ಎಲ್ಲ ಯೋಜನೆಗಳನ್ನ ಕೇಂದ್ರೀಕರಿಸಿ ಒಟ್ಟುಗೂಡಿಸಿ ನಾವು ಈ ಜಲ ಜೀವನ್ ಮಿಷನ್ ಅನ್ನು ಸಫಲ ಮಾಡಬಹುದು. ಇದರ ಒಂದೇ ಒಂದು ಗುರಿ ಏನು ಅಂತ ಹೇಳಿದ್ರೆ, ಪ್ರತಿ ಮನೆಗೆ ನಳದ ಕನೆಕ್ಷನ್ ಕೊಡಬೇಕು, ಆ ನಳದ ಕನೆಕ್ಷನ್ ಅಲ್ಲಿ ನೀರು ಬರಬೇಕು, ನೀರು 55 ಲೀಟರ್ ಪ್ರಮಾಣದಲ್ಲಿ ಬರಬೇಕು. ಈ ದಿಶೆಯಲ್ಲಿ ನಾವೆಲ್ಲರೂ ಸೇರ್ಕೊಂಡು ಕೆಲಸ ಮಾಡೋಣ ಎಂಬ ಹಾರೈಕೆಯೊಂದಿಗೆ ನನ್ನ ಈ ಮಾತುಗಳನ್ನ ಮುಗಿಸ್ತೇನೆ.